ನಮಸ್ಕಾರ, welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ.
ನಮಗ್ ಮಾಡಕ್ ಸಂಘ ಸೇರಿ ಎಲ್ಲ ಮಾಡ್ತಾರೆ ಚಲೋ ಅಂತ.
ನೀವು ಮಾತಾಡುವವರೆಗೆ ನಾನು ಮಾತಾಡಲಿಲ್ಲ. ನೀವು ಮಾತಾಡ್ಬೇಕಾದ್ರೆ ನಾನು ಮಾತಾಡಲಿಲ್ಲ. ನಾನು ನಾ ನೀವು ಮಾತಾಡಿದ್ರೆ ನಾನು ಮಾತಾಡಿದೆ. ಈಗ ಎಲ್ ಐ ಸಿ ಹೇಳುವಂಥದ್ದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು, ಅದನ್ನು ನಿಮಗೆ ಅಳವಡಿಸಿದ್ದಾರೆ. ಎಲ್ ಐ ಸಿಯನ್ನ ನಾವು ಕಿತ್ತುಕೊಡ್ಲಿಕ್ಕೆ ಮಧ್ಯದಲ್ಲಿ ಆಗುದಿಲ್ಲ. ಒಂದನೇದು, ಕರ್ನಾಟಕ ರಾಜ್ಯದಲ್ಲಿ ಯಾರನ್ನು ಬೇಕಾದ್ರೆ, ನೀವು ವಕೀಲರಿದ್ದಾರೆ ಅಂತ ಕೇಳಿದ್ರಿ, ಯಾರನ್ನು ಬೇಕಾದ್ರೆ ಕೇಳಿ, ಯಾವುದೇ ಕಾರಣಕ್ಕೆ ಎಲ್ ಐ ಸಿ ಕಿತ್ಕೊಡ್ಲಿಕ್ಕೆ ಆಗಲ್ಲ. ಒಂದು. ಎರಡನೇದು, ನೀವು ಸರಬರಾಜು ಮಾಡ್ಕೊಳ್ತಿದ್ರೆ ನಿಮ್ಮ ಅಕೌಂಟ್ ಬರ್ತದೆ. ನಿಮ್ದೇನೀಗ ಮೂರ್ ಸಾವಿರದ ಒಂದು ನೂರ ಐವತ್ತು ರೂಪಾಯಿ ಉಳಿತಾ ಇದೆ, ಸಾಲಕ್ಕೆ ಹಾಕಿ ನಾನು ಕೊಡ್ತೀನಿ, ಸಾಲಕ್ಕೆ ಹಾಕಿ ಕೊಡ್ತೀನಿ, ಏನು ತೊಂದರೆ ಇಲ್ಲ. ನಮ್ದೇನು ನಿಮ್ದು ಕಟ್ಟುವಂತ ಮೊತ್ತ ಎಷ್ಟಿದೆ ನೀವು ಕಟ್ಟಿಬಿಟ್ರೆ ಮುಗೀತು. ಆದ್ರೆ ಎಲ್ ಐ ಸಿ ಡೈರೆಕ್ಟ್ ನಿಮ್ಮ ಖಾತೆಗೆ ಬರ್ತದೆ. ಆದರೆ ನನಗೆ ಎಲ್ ಐ ಸಿ ಮಧ್ಯದಲ್ಲಿ ತಗೊಡ್ಲಿಕ್ಕೆ ನನಗೆ ಪವರ್ ಇಲ್ಲ. ನೀವು ಬರೆದು ಕೊಟ್ಟರೆ ಡೈರೆಕ್ಟ್ ಎಲ್ ಐ ಸಿ ಆಫೀಸಿಗೆ ಕೊಡ್ತೀನಿ, ಮತ್ತೆ ನಿಮ್ಮ ಬಾಂಡು ನಿಮ್ಮ ಹತ್ರ ಇದೆ, ನೀವು ಕೊಡಬೇಕು. ಎಲ್ ಐ ಸಿ ಬಾಂಡ್ ಕೊಟ್ಟು ನಿಮ್ಮ ಅಕೌಂಟಿಗೆ ಬರುವ ಹಾಗೆ ಮಾಡುವ. ಆದರೆ ಎಷ್ಟು ಬರ್ತದೆ ಗೊತ್ತಿಲ್ಲ. ನಾವು ಇವತ್ತಿನವರೆಗೆ ಮಧ್ಯದಲ್ಲಿ ತಗೊಳ್ಳುವಂತ ಕ್ರಮ ಇಲ್ಲ.
ಅದನ್ನ ರೂಲ್ಸ್ ಸರ್ ಮಾಡೋ ರೂಲ್ಸ್ ಯಾಕೆ ಹೇಳಲ್ರಿ? ಇದನ್ನ ರೂಲ್ ಸಂಘ ಸಂಘ ಮಾಡ್ರಿ ಮಾಡ್ರಿ ಅಂತಾರ, ರೂಲ್ಸ್ ಹೇಳ್ಬೇಕ್ರಿ ಅದನ್ನ.
ಮಾಡುವಂತಂದ್ರೆ ಮೇಡಮ್
ಯಾಕಂದ್ರೆ ನಾ ಪ್ರಾಬ್ಲಮ್ ಬರ್ತಾವ ಒಳಗೆ ಹಿಂಗ ಬರ್ತದ ಅಂತ ಹೇಳಕ್ ಬರಲ್ಲ. ಅದನ್ನ ರೂಲ್ಸ್ ಹೇಳ್ಕೊಂಡು ಎಲ್ಲ ಮಾಡಿಸ್ಬೇಕ್ರಿ.
ಫಸ್ಟ್ ನೀವು ಇಲ್ಲಿ ಕೇಳಿ ಮೇಡಮ್, ಇಲ್ಲಿ ಕೇಳಿ ಮೇಡಮ್, ಇಲ್ಲಿ ಇಲ್ಲಿ ಕೇಳಿ, ಈ ಒಂದು ಫಾರ್ಮ್ ಇದೆಯಲ್ಲ
ನಮಗ ಮಾಡೋ ಹೊತ್ನ್ಯಾಗ ಸಂಘ ಸೇರಿ ಅಂತ ಅರ್ಧ ಕುಂದ್ಕೊಂಡು ಮಾಡ್ಸಿದ್ವಿ. ಸಂಘದ ಬಗ್ಗೆ ಎಲ್ಲ ಮಾಹಿತಿ ಹೇಳ್ಬೇಕ್ರಿ. ನಮ್ಗೇನಿಲ್ರಿ, ನಾವು ಕ್ಲೋಸ್ ಮಾಡ್ಬೇಕಂದ್ರ ನಮ್ ಸಂಘದಿಂದ ತೆಗೆದು ಕೊಡ್ಬೇಕ್ರಿ. ಅದು ಸರಿ ಮಾಡಿ ನಾ ಕಟ್ಟಿ ಕ್ಲೋಸ್ ಮಾಡ್ತೇನೆ.
ತೆಗೆದುಕೊಡ್ತೀನಿ ನಾನು ಹೇಳ್ತೇನೆ ಇವತ್ತೇ.
ಹಂಗ ಸಹಿ ಮಾಡಂದ್ರೆ ಎಲ್ಲಿ ಸಹಿ ಮಾಡಲ್ಲ ಅದನ್ನ.
ಅಲ್ಲಿ ನೀವು ಹಾಗೆ ಸಹಿ ಮಾಡೋದು ಬೇಡ,
ನನಗೆ ಈಗ ಒಂದ್ ಫೋರ್ಜರಿ ಸಹಿ ಮಾಡಿ ರಗಡೆ ಆಗೈತಿ.
ಹೌದಾ? ನೀವು ಖಂಡಿತ ಈಗಲೇ ಹಾ ಆಯ್ತು ಮೇಡಮ್.
ನಾವೇನು ಬ್ಯಾಡ್ರಿ ಅಲ್ರಿ, ನಿಮ್ಗೂ ಬೇಡ ನಮಗೂ ಬೇಡ. ನಮ್ಗೆ ಎಷ್ಟು ಮುಟ್ಟೈತಿ ನಮ್ಗೆ ಎಲ್ಲ ನಮ್ಗೆ ಗೊತ್ತೈತಿ.
ಎಲ್ I C ಇಲ್ಲಿ ಕೇಳಿ, ಎಲ್ಲ ಮೇಡಮ್ ಸಂಬಂಧ ಇಲ್ಲ ಅಂತ ಹೇಳು ಮೇಡಮ್.
ಎಲ್ಲ ಸಂಬಂಧ ಇಲ್ಲ ನನಗ. ಮತ್ತೆ ಈಗ ಸಂಬಂಧ ಇಲ್ಲ ಅಂತೀರಿ, ರೂಲ್ಸ್ ಮಾತ್ರ ಸಂಬಂಧ ಇಲ್ಲ. ಈಗ ನೀನ್ ತಂದಿದ್ದೀರಲ್ರಿ ಸಹಿ ಮಾಡಂತೇಳಿ.
ಸ ಯಾವ್ದು ಅಂತ ಯಾವ್ದು?
ನಿನ್ನ ಎಲ್ಲ ಸಿಗೆ ಸಂಬಂಧ ಇರಲ್ಲ ಅಂತ ನಮಗ ಧರ್ಮಸ್ಥಳ ಸಂಘಕ್ಕೆ ಸಹಿ ಮಾಡಿ ಧರ್ಮಸ್ಥಳ ಸಂಘಕ್ಕೆ ಎಲ್ಲ ಸಿ ಮಾಡಿಸಿದ್ದೀರ ಏನ ಬೇರೆ ಯಾರ ಸಂಘಕ್ಕೆ ಸಹ ಎಲ್ಲ ಸಿ ಮಾಡಿಸಿದ್ದೀರ?
ಆ ಹಂಗಲ್ಲ, ಇಲ್ಲಿ ಕಡೆ ಅಜ್ಜ, ನೀವು ತಮ್ಮ ನೀವು ಓದಿದ್ಯಲ್ಲ, ಅಮ್ಮನು ಓದಿದಾರ ಬಿಡಿ. ಈಗ ನಾನು ಹೇಳುದಮ್ಮ, ಎಲ್ ಐ ಸಿ ರಿನ್ಯೂವಲ್ಗೆ ಬಂದಿದೆ, ರಿನ್ಯೂವಲ್ ಮಾಡುದಿಲ್ಲ ಅಂತೇಳಿ ನೀವು ಒಪ್ಪಿಗೆ ಕೊಡಿ ಅಂತ ಬಂದಿದ್ದಾರೆ.
ಹ್ಮ್
ಎಲ್ ಐ ಸಿಗೂ ನಿಮ್ಗೂ ಸಂಬಂಧ ಇಲ್ಲ ಅಂತ ಬರ್ಲಿಲ್ಲ, ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು.
ಸಂಬಂಧ ಇಲ್ಲ ಅಂತ ಬರ್ದಾರ್ರಿ. ಅದು ರಿಪೋರ್ಟ್ ಐತಿ ಸರ್, ತೊಂಬರಿ ಅಲ್ಲಿ ಬುಕ್ನಾಗ ಇತ್ತಲ್ರಿ ಸರ್.
ಹೌದಾ? ತಗ ಬನ್ನಿ ಅದು ನೋಡು ನೋಡು ನೋಡಿ, ತಗ ಬನ್ನಿ, ತಗ ಬನ್ನಿ, ತಗ ಬನ್ನಿ, ತಗ ಬನ್ನಿ, ಕಳಿಸಿ ಬನ್ನಿ.
ಕಳಿಸಿ ಹೋಗ್ಯಾರಿ ಅದನ್ನ. ಕಳ್ಸಿದ್ರಿ ನಾ ಮ್ಯಾಗ ಆಫೀಸ್ನಾಗ ಕಳ್ಸಿದ್ದೆ, ಅವ್ರ ಹಂಗ ಅಂದಾರೆ.
ನೋಡಿ, ಎಲ್ ಐ ಸಿ ಬಂದದ್ದಂದ್ರೆ ನೀವು
ಹ್ಞೂ, ಕಟ್ ಬೇಡ ಅಂದಾರ. ಆಫೀಸ್ ಮ್ಯಾಗ್ಲವ್ರ ಆಫೀಸ್ ಧಾರವಾಡದವ್ರು ಅಂದಾರೆ, ಬೆಂಗಳೂರವ್ರು ಅಂದಾರ, ಕಟ್ಟ ಬೇಡ ಅಂದಾರ.
ಕಟ್ಬೇಡ್ರಿ ಅಂತ ಹೇಳಿಲ್ಲಮ್ಮ.
ದಯವಿಟ್ಟು ಅಕ್ಕರೆ ರೇಖಾ
ನೀವು ರಿನ್ಯೂವಲ್ ಮಾಡ್ಲಿಕ್ಕೆ ನಿಮ್ಮ ಒಪ್ಪಿಗೆ ಬೇಕು, ಹೌದಾ?
ಸಂಬಂಧ ಇಲ್ಲ ಅಂದಾರೆ. ಅದ್ರಿಂದ ಏನೇನಂತ ನಾನು ತಿಳ್ಕೊಂಡನ್ರಿ, ಎಲ್ಲಾ ತಿಳ್ಕೊಂಡ ಸಂಘ ಸೇರಿ.
ಒಪ್ಪಿಗೆ ನಾನು ಹೇಳೋದು ರಿನ್ಯೂವಲ್ ಹಾಕೀಗ ನಿಮ್ಗೆ ಹೇಳ್ತಿದ್ದೀರಲ್ಲ,
ಯಾವಾಗ ನಮ್ ಫೋರ್ಜರಿ ಮಾಡಿದ್ರ ಸದಸ್ಯ ಅವಾಗ ಸರಿ ಮಾಡ್ಕೊಂಡಿದ್ರು ಒಂದ್ ಇಷ್ಟ ಒಂದ್ ವರ್ಷಕ್ಕೆ ಇಷ್ಟು ಪ್ರಾಬ್ಲಮ್ ಬರ್ತಿದ್ದಿಲ್ಲ. ನಾವ್ ಎಲ್ಲಿ ಮಾಡಲ್ರಿ, ನಂದು ಕ್ಲಿಯರ್ ಮಾಡ್ಕೊಡ್ರಿ.
ನೋಡಮ್ಮ, ನಾನು ಆಯ್ತು ಈಗ ನಾ ಹಾ ಇಲ್ಲಿ ಬರಲ್ಲ ಆಯ್ತಮ್ಮ.
ನಾ ಹೆಚ್ಚಿಗೆ ಮಾತಾಡಿದ್ರೆ ನಾನು ಕ್ಲಿಯರ್ ಮಾಡ್ಕೊಡ್ರಿ. ನಮ್ ಸಂಘನ ಬೇಡ, ಉಸಾಬರಿ ಬೇಡ. ನಾ ಧರ್ಮಸ್ಥಳ ಸಂಘಕ್ಕೆ ಸಂಬಂಧ ಪಟ್ಟಿದ್ದಾರೆ ಎಲ್ಲ ಸಿದು.
ಈಗ ನೋಡಮ್ಮ, ದಯವಿಟ್ಟು ರೇಖಾ
ನಾ ಸಪ್ರೇಟ್ ಎಲ್ಲ ಸಿ ಮಾಡಿಸ್ಬೇಕಂತ ಬಂದಿಲ್ರಿ.
ಜೆರಾಕ್ಸ್ ಇಸ್ಕೊಳ್ರಿ, ನಾನು ಫೋಟೋ
ಅವರೇ, ನೀವು
ನಂಗೆ
ಕ್ಲಿಯರ್ ಬರೋದು.
ಓದಿದ್ದೀರಿ
ಸುಳ ಹಬ್ಬದಾಗ ಗದ್ದಲ ಮಾಡ್ಕೊಂಡ್ ಕುಂತ್ರ ಸಮಸ್ಯೆ ತರಬ್ಯಾಡ್ರಿ. ನಮ್ಗ ಈಗ ಬಂದ ನಮ್ ಹೊರಗಡೆ ಐತ್ರಿ,
ಹ್ಮ್ ಭಾನುವಾರ
ಅಮ್ಮ.
ನಮ್ಮ ಮನಿದ ನಮ್ಮ ಹೊರಗಡೆ ಐತಿ.
ಐದು ನಿಮಿಷದಲ್ಲಿಗೆ ನಾವು ಈಗ ಕ್ಲಿಯರ್ ಮಾಡ್ತೀನಿ ಕೇಳಿ.
ರೀ.
ಈಗ ಎಲ್ ಐ ಸಿ ಹೇಳುವಂಥದ್ದು ಪ್ರತಿ ವರ್ಷಕ್ಕೊಮ್ಮೆ ರಿನ್ಯೂವಲ್ ಆಗ್ಬೇಕು.
ಹಾ ಹಾ.
ಈ ರಿನ್ಯೂವಲ್
ರಿನ್ಯೂವಲ್ ಯಾಕ್ರಿ? ನಾ ಕಟ್ಕೊಂಡಿಲ್ಲ. ರಿನ್ಯೂವಲ್ ಸಹಿ ಮಾಡಿಸ್ಮ್ಯಾಕ ಕಾಸು ಅಂತ ರೊಕ್ಕ ತೆಗಿತ್ತೆ ಯಾಕ್ರಿ? ನಾ ಯೋಳ್ಸುತ್ತೆ ಯಾಕೆ ಕೊಡ್ಲಿ ರೀ?
ಬೇಡ, ಕ್ಯಾಶ್ ಕಟ್ರೆ ಕ್ಯಾಶ್ ಕಟ್ರೆ ಮುಗಿದೋಯ್ತಲ್ಲ.
ನಾನು ಫೋರ್ಜರಿ ಮಾಡಿ ಯಾಕೆ ಕೊಡ್ಲಿ?
ಅದನ್ನ ಎದ್ದೆ ಸರ್.
ನಾ ಮಾಡಲ್ರಿ ಅದನ್ನ ಮಾಡಲ್ರಿ.
ಅಂದ್ರೆ ಆಯ್ತು, ಎರಡೇ ಇರುದು ಎಲ್ ಐ ಸಿ ಕಟ್ಟುದ ಕಟ್
ಅಲ್ರಿ ನಾನು ಕೊಡ್ತೀನಿ. ಯಾಕೆ ಆಫೀಸ್ಗೆ ಹೋಗ್ ಬಂದಿಲ್ರಿ ಧಾರವಾಡಕ್ಕೆ? ಏನಂದ್ರ ಅವ್ರ ಆಮೇಲೆ ಸಹಿ ಕೊ- ಕೊಡಲ್ಲ ಅಂದ್ರ ಅಮೌಂಟ್. ಅದ್ರ ಸಲುವಾಗಿ ನಾವು ಹಂಗಾರ ಎಲ್ಲ ವರ್ಷ ಕಟ್ತಾನಂದೆ.
ಅದೇ
ವರ್ಷ ಕಟ್ಟೋದಕ್ಕೆ ಮ್ಯಾಗ ಹೋಗೈತ್ರಿ.
ಮೇಡಮ್, ಈಗ ನಾನು ಹೇಳುವುದು ನಿಮ್ಗೆ ಅರ್ಥ ಆಗುದಿಲ್ಲ, ನೀವು ಹೇಳುದು ನಿಮ್ಗೆ
ಅದು ಅರ್ಥ ಆಗಲ್ರಿ. ನೀವ್ ಹೇಳಿದ್ ನಮಗ್ ಅರ್ಥ ಆಗಲ್ಲ, ನಾವ್ ಹೇಳಿದ್ ನಿಮಗ್ ಅರ್ಥ ಆಗಲ್ಲ, ನಾವ್ ಹೇಳಿದ್ ನಾವ್.
ನೀವು ಹೇಳಿದ್ ನನಗೆ ಅರ್ಥ ಆಯ್ತು. ಎಲ್ ಐ ಸಿ ನೀವು ಮಾಡಿದಿರಾ, ನಮ್ಮವರು ಮಾಡಿಸಿದಾರಾ?
ಮತ್ತ ಅದ್ ಸಂಬಂಧ ಇಲ್ಲ ಸಹಿ ಮಾಡ ಅಂತ ಕೇಳ್ತಾರ ಅಲ್ರಿ, ಹೆಂಗ್ ಸಹಿ ಮಾಡ್ಬೇಕ?
ಸಂಬಂಧ ಅಲ್ರಿ ಮೇಡಮ್, ಸಂಬಂಧ ಅಲ್ಲ. ಈಗ್ಲೂ ಅವ್ರು ಇದ್ದಾರೆ.
ಮತ್ ಬಾಂಡ್ ಎದರ್ದಾರ ಇದು ಬಾಂಡ್?
ಬಾಂಡ್ ನಿಮ್ಮದು,
ಬಾಂಡ್ ಅಲ್ರಿ.
ನೀವು ಹಬ್ಬದಾಗ ಗದ್ದಲ ಮಾಡಿ ಮಾತ್ರ ನಾ ಮತ್ತೆ ತಲೆ ಕಟ್ಟತ್ರ. ನನದು ಈಗ ಗ್ಯಾಸ್ ತಂದು ಈಗ ಅಡಿಗೆ ಮಾಡಕತ್ತಾರ. ಮುಂಜಾನೆ ಅಡಿಗೆ ಇರ್ದ ನಮ್ ಸಾಕೈತಿ.
ಹೌದಾ? ಈಗ ಆಯ್ತು, ಈಗ ನಾವ್ ಯಾವಾಗ ಬರ್ಬೇಕು?
ಈಗ ಗದ್ದಲ ಮಾಡಿ ಮತ್ ಮ್ಯಾಗ ನಾ ಏನ್ ಮಾಡಕ್ಕೆ ಹೆಸಂಗಿಲ್ಲ. ನಮ್ಮ ಹಬ್ಬದಾಗ ತಂದು ಗದ್ದಲ ಮಾಡೋ ಅವಶ್ಯಕತೆ ಇಲ್ರಿ ಇಲ್ಲಿ.
ಈಗ ನಾವ್ ಯಾವಾಗ ಬರ್ಬೇಕು ಹೇಳಿ?
ನಾವ್ ನಾ ಆಫೀಸ್ನವ್ರಿಗೆ ಹೇಳ್ಬರ್ತದ ಮ್ಯಾಗ್ಲವ್ರಿಗೆ ಬಂದ್ ಗದ್ದಲ ಮಾಡಿ ಅಂತ ಹೇಳ್ತಾನ ನಾನು.
ಅಲ್ಲ, ಈಗ ನಾವು ಈಗ ದೊಡ್ಡ ಬಾಯಿ ಮಾಡ್ತಿರೋದು ನಾವ ನೀವ?
ನಿಮ್ಮ ಮಂದಿರ ಹೇಳ್ತಾನ ನಾನು. ನೀವ ನಾವ್ ಈಗ ಬಂದ್ ನಾವ್ ಗದ್ದಲ ಮಾಡ್ತೇವೆ, ನೀನ್ ಬರ್ಬೇಕಾತ್ರಿ, ಮಂದಿ ಬರ್ಬೇಕಾತ್ರಿ.
ಆಯ್ತು, ಸೋ ಸೋಮವಾರ ಬರೋದಾ?
ಈಗ ಹಬ್ಬದಾಗ ಹೋಗಿ ಕುಸ್ತಿ ಹಿಡಿದಿ, ಗ್ಯಾಸ್ ತಂದಿ ಕುಸ್ತಿ ಹಿಡಿದಿ, ಇಷ್ಟೊತ್ತಾಗ ಏನಿದ್ರ ಸೋಮವಾರ ಬಂದ್ರೆ ಬ- ಬರ್ರಿ ಮಾತಾಡನ್ರಿ, ಏನಾಕತ್ ನೋಡನ್ರಿ.
ಸೋಮವಾರ ಬರೋದಾ? ಆಯ್ತು, ಸೋಮವಾರ ನೋಡಿ, ನೀವು ಎಲ್ಲಿ ಹೋಗ್ಲಿಕ್ಕಿಲ್ಲ, ಸೋಮವಾರ ಬರ್ತೀವಿ.
ನಾವೇನ್ ಊರ್ ಬಿಟ್ಟು ಹೋಗಲ್ರಿ, ಓಡಿ ಹೋಗಲ್ಲ.
ಅಲ್ಲಲ್ಲ, ಊರ್ ಬಿಟ್ಟು ನೀವ್ ಯಾಕೆ ಡಬ್ ಡಬಲ್ ಮಾತಾಡ್ತೀರಿ
ಹ್ಮ್
ಎಲ್ಲಿ ಅಮ್ಮ, ನಾವು
ಮೇಡಮ್?
ಡಬಲ್ ಅಂದ್ರೆ ಡಬಲ್ ಮಾಡ್ಯಾರಿ ಸಂಘದ.
ಏನಾದ್ರು ತಿಳ್ಕೊಳ್ರಿ.
ಡಬಲ್ ಮಾಡಿದ್ದ ಡಬಲ್. ನೀವ್ ಹೆಂಗೆ ಕೊಟ್ಟಿರ ಹಂಗ ಮಾಡಾಕತ್ತ. ನಾನು ಸಂಘದಾಗ ಹೆಂಗ್ ಮಾಡ್ಕೊಂಡ್ ಬಂದ್ ನೋಡೋಣ. ನನಗ ನಾನು ಅದ ಪರಿ ಮಾಡಾಕ್ತೇನೆ. ನಾನು ಎಷ್ಟ್ ನಿಯತ್ತು, ನಾಯಿಕಿಂತ ನಿಯತ್ತಿದ್ದೆ. ಈಗ ಸ- ಕೆಲಸದಾಗ ಎಲ್ಲಾ ಕಾರ್ಯಕ್ರಮ ಮಾಡೇನಿ, ಎಲ್ಲ ಮಾಡೇನಿ. ನನಗೆ ಹೆಂಗ್ ತಿರಿ ನಿಂತು ನಾವು ಸಂಘದಾಗ ಸದಸ್ಯ ಅಂತೇಳಿ ನಾನು ಹಂಗಂತೆ. ನೀವು ಕಲಿಸ್ಕೊಟ್ರಿ, ಈ ಧರ್ಮಸ್ಥಳ ಸಂಘ ಕಲಿಸ್ಕೊಟ್ರಿ ಪಾಠ.
ಏನಂತೆ ತಪ್ಪು ಮಾಡಿ ಅಂತೇಳಿ.
ಹ್ಮ್ ಹಿಂಗ ಇರೋಂತ. ತಪ್ಪು ಮಾಡಿಲ್ಲ. ತಪ್ಪು ಮಾಡಿದ್ರೆ ಹೆದರ್ತಿದ್ದೆ. ತಪ್ಪು ಮಾಡಿಲ್ಲಿದಾಗ ನಾನು ನಾ ಯಾಕೆ ಹೆದರ್ಲಿ?
ಅಮ್ಮ, ನಿಮ್ಗೆ ನೀವ್ ಎಲ್ಲಿ
ಆ ನ್ಯಾಯದಂತ ಕೈಲಿ ಹಾಕಿ ಮಾಡೇನಿ, ಎಲ್ಲ ಕಾರ್ಯಕ್ರಮ ಮಾಡೇನಿ, ಎಲ್ಲ ಸದರೊಂದಕ್ಕೂ ಕೈಲಿ ಹಾಕಿ ಇಲ್ದಾರ ಕಟ್ಟೇನಿ. ನನ್ನ ಮೋಸ ಇತ್ತಂದ್ರ ನಾ ಇದು ಹೊಸಬ್ರಿ ಹೋಗಲ್ಲ.
ನಿಮ್ಗೆ ಏನ್ ಮೋಸ ಮಾಡಿದ್ರು ನಮ್ಮವ್ರು? ಏನ್ ಮೋಸ ಮಾಡಿದ್ದಾರೆ?
ಏನು ಹೇಳೋ ಅವಶ್ಯಕತೆ ಇಲ್ರಿ. ಹೊಳ್ಳ ಹೊಳ ಹೇಳೋದ್ರಿ. ನಮಗ್ ಇವತ್ತ ಹಬ್ಬ ಐತಿ.
ಆಯ್ತು, ಸೋಮವಾರ ದಿನ ನಾವು ಬರ್ತೀವಿ, ಆ ಏನು ಅಂತ ಕ್ಲಿಯರ್ ಮಾಡ್ಕೊಳ್ಬೇಕು ಆಯ್ತಾ? ಸೋಮವಾರ ದಿನ ಬೆಳಿಗ್ಗೆ ಬರ್ತೀವಿ.
ಕ್ಲಿಯರ್ ಏನಿಲ್ರಿ, ನಂದಿಷ್ಟ ನಂದಿಷ್ಟ ಕ್ಲಿಯರ್ ರೀ.
ಹಾ ನೋಡಿ, ನಾನು ನಿಮ್ಗೆ ಈಗ ಏನು ಮಾತಾಡೋದಿಲ್ಲ ಮೇಡಮ್.
ನನ್ ಎಲ್ಲಾ ಸಾಲ ಹೋಗಿರಿ. ಹ್ಞೂ
ಹ್ಞೂನ್ರಿ, ನೀವು ಸ್ಟೇಟ್ಮೆಂಟ್ ತೆಗೆಸ್ಕೊಂಡ್ ಕೊಡ್ರಿ ಅಂತ ಹೇಳಿದ್ರೆ
ನೀವು ಯಾರಿಗೆ ಸ್ಟೇಟ್ಮೆಂಟ್ ಬೇಕು ಅಂತ ಹೇಳಿದ್ರೆ ಸ್ಟೇಟ್ಮೆಂಟ್ ಕೊಟ್ಟಿದ್ದೇವೆ, ನೀವು
ಹ್ಞೂ ಸ್ಟೇಟ್ಮೆಂಟ್
ಹಾ,
ಅವ್ರಿಗೆ ಹಾಕ್ರಿ ಒಂದು,
ಹಾಂ ರೀ, ಹಾಕ್ತೇನೆ.
ಮತ್ತೆ
ಆಯ್ತಾ? ನಿಮ್ಗೆ ಸ್ಟೇಟ್ಮೆಂಟ್ ಬೇಕು ಅಂತ ಹೇಳಿದ್ರಿ, ಕೆಟ್ಟಿ ಕೊಟ್ಟಿದ್ದೇವೆ.
ಹ್ಞೂ ಇದ್ರಾಗ ಏನೇನ್ ಐತ್ರಿ ಈಗ?
ಮತ್ತೆ ಈಗ ಹಬ್ಬ ಅಂತ ನೀವು ನಮ್ಗೆ ಎಲ್ಲ ಅದ, ನಿಮ್ಗೆ ಏನ್ ಬೇಕು ಎಲ್ಲ ಇದೆ.
ನಿಮ್ಗೆ ಏನ್ ಬೇಕು ಎಲ್ಲ ಐತಲ್ಲ.
ಯಾವ ಸಾಲ ತಗೊಂಡಿದ್ದೀರಿ ಎಲ್ಲ ಇದೆ ನಿಮ್ಗೆ.
ಹ್ಮ್ ನಿಮ್ ಸಂಘ ಯಾವಾಗ
ಬ್ಯಾಂಕ್ ಅಲ್ಲಿ ಏನು ಸ್ಟೇಟ್ಮೆಂಟ್ ಸಿಗ್ತದ?
ಪಾಸ್ಬುಕ್ ರೀ.
ಪಾಸ್ಬುಕ್ ಅಲ್ಲ, ಸ್ಟೇಟ್ಮೆಂಟ್ ಬರುವಂತದ್ದು.
ಅಲ್ಲ, ಸ್ಟೇಟ್ಮೆಂಟ್ ಕೊಟ್ಟೈತಲ್ಲ ಪಾಸ್ಬುಕ್.
ಪಾಸ್ಬುಕ್ ಕಳಿಸಿದ್ರಲ್ರಿ ನೀವು.
ಇಲ್ಲ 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 ಇಲ್ಲ
ಪಾಸ್ಬುಕ್ ಕಟ್ಟು ಈಗ ಕಟ್ಬೇಕಂದಿದ್ರ.
ಹೌದ್ರಿ, ಸ್ಟೇಟ್ಮೆಂಟ್ ನಿಮ್ಗೆ ತರಿಸ್ಕೊಡ್ತೀನಿ ಅಂತ ಹೇಳಿದ್ರಲ್ಲ ಪಾಸ್ಬುಕ್.
ಸ್ಟೇಟ್ಮೆಂಟ್ ತಗೊಂಡೆ ಮಾಡ್ರಿ. ಈಗ ನೂರ್ ಬರ್ತಾರ ಬುಕ್ನಾಗ, ಅದನ್ನ ಇದನ್ನ ಮಾಡಕ್ಕಾಗಲ್ಲ.
ಅಲ್ಲ, ಒಂದೇ ನಿಮಿಷ ತಡಿತೀರಾ? ಅಲ್ಲಿ ಸೀಲ್ ಯಾರ್ದಿರೋದು?
ನೀವ ಅಂದಿದ್ರಿ ಬ್ಯಾಂಕ್ ಪಾಸ್ಬುಕ್ ತರ್ತಾನೆ ಅಂತ ಹೇಳಿದ್ರಿ.
ಸೀಲ್ ಇರೋದು ಯಾರ್ದು?
ಮೇಡಮ್,
ಪಾ ನಿಮಗೆ ಸ್ಟೇಟ್ಮೆಂಟ್ ನಾನು ತೆಗೆದು ತಗೊಂಬಂದ್ ಕೊಡ್ತೇನೆ ನಾನು.
ಸ್ಟೇಟ್ಮೆಂಟ್ ಅಂತ ಹೇಳಿಲ್ರಿ ನೀವು. ಬ್ಯಾಂಕ್ ಪಾಸ್ಬುಕ್ ತರ್ತೇವೆ ಕಟ್ರಿ ಅಂತ ಹೇಳಿದ್ರಿ.
ಓ ಮೇಡಮ್
ಅಲ್ರಿ, ಪಾಸ್ಬುಕ್ ಏನಂದ್ರೆ ಸ್ಟೇಟ್ಮೆಂಟ್ ಏನ್? ಪಾಸ್ಬುಕ್ ಅದಕ್ಕೆ ಏನ್ ಡಿಫರೆನ್ಸ್ ಹೇಳ್ರಿ?
ಸ್ಟೇಟ್ಮೆಂಟ್ ಈಗ ಬ್ಯಾಂಕ್ ಹೋದ್ರೆ ಸ್ಟೇಟ್ಮೆಂಟ್ ತಗೊಂಡೆ ಹೋಗ್ತಾರೆ ಬ್ಯಾಂಕ್ ಪಾಸ್ಬುಕ್.
ಮತ್ತೆ ಇನ್ನೇನ್ ತಗೊಂಡ್ ಹೋಗ್ಬೇಕು?
ಮೇಡಮ್
ಮತ್ತೆ ಏನ್ ಬೇಕು?
ಹ್ಞೂ, ಆಯ್ತು ತಗೋರಿ.
ಪಾಸ್ಬುಕ್ ಸ್ಟೇಟ್ಮೆಂಟ್ ಏನ್ ಡಿಫರೆನ್ಸ್
ಹ್ಞೂ, ಇದ್ನ ಇರ್ಲಿ ತಗೋರಿ, ಇರ್ಲಿ ತಗೋರಿ.
ಆಯ್ತಾ?
ಹೇಳ್ಬಿಡ್ರಿ ನೋಡೋಣ.
ಹ್ಞೂ, ಇರ್ಲಿ ತಗೋರಿ. ಇದ ಇರ್ಲಿ, ಇದ ಇರ್ಲಿ.
ಆಯ್ತು ಮೇಡಮ್, ನಿಮ್ಗೆ
ಹ್ಞೂ, ಆಯ್ತು, ನಿಮ್ಮಂತ ಬರ್ತದೆ, ಇರ್ಲಿ ತಗೋರಿ.
ಪಾಸ್ಬುಕ್ ಸ್ಟೇಟ್ಮೆಂಟ್ ಏನ್ ಡಿಫರೆನ್ಸ್ ಮತ್ತೆ ಕೊಡ್ರಿ ಒಂದ್
ಆಯ್ತಾ? ಈಗ ಸ್ಟೇಟ್ಮೆಂಟ್ ತಗೊಂಡಿರಾ?
ಇದ ಇರ್ಲಿ.
ನಿಮಿಷ.
ಇವತ್ತು ಹಬ್ಬ ಅಂತ ಹೇಳಿದ್ರಲ್ಲ, ಹಬ್ಬ ಅಂತ ಹೇಳಿದ್ರಲ್ಲ, ಅದಕ್ಕೆ ಇವತ್ತು ಏನು ಮಾತಾಡ್ಬೇಡ. ನಾವು ನಿನ್ನೆ ಎಲ್ಲ ಹಬ್ಬ, ನಮ್ದೆಲ್ಲ ನಿನ್ನೆ ಎಲ್ಲ ಹಬ್ಬ ಆಯ್ತು.
ಹ್ಞೂ, ಬರ್ರಿ.
ಅದಕ್ಕೋಸ್ಕರ ನಾವು ಏನ್ ತಿಳ್ಕೊಂಡ್ವಿ, ಎಲ್ಲರಿಗೂ ಹಬ್ಬ ನಿನ್ನೆ ಆಯ್ತು, ಇವತ್ತು ನಿಮ್ಮಲ್ಲ?
ಹ್ಞೂ ರೀ, ಇವತ್ತ ನಾಳೆ.
ಹೌದಾ? ನಮ್ದು ನಿನ್ನೆ ಎಲ್ಲ ಆಯ್ತು, ಅದಕ್ಕೆ ಹೇಳಿದೆ.
ಹ್ಮ್
ಆಯ್ತು, ಪರವಾಗಿಲ್ಲ. ಈಗ ಸೋಮವಾರ ಬರ್ತೀವಮ್ಮ. ಸೋಮವಾರ ಬಂದು ಏನೊಂದು ಕೂತ್ಕೊಂಡು ಮಾತಾಡಿ ಕ್ಲಿಯರ್ ಮಾಡ್ಕೊಳ್ಳೋಣ, ಆಯ್ತಾ?
ಅಲ್ಲ, ಸಂಘಕ್ಕ ಎಲ್ಲ ಸಂಬಂಧ ಇಲ್ಲ ಅಂತ ಎಲ್ಲ ಸೇರ್ಸಿಂದ ನೀವು ಸಂಘ ಸೇರ್ಸಿಂದ ಎಲ್ಲ ಮಾಡ್ತೀರ, ಅದಕ್ಕ ಸಂಬಂಧ ಇಲ್ಲ ಅಂತ ಬರೀ ಅಂತಂದ್ರೆ ಹೆಂಗ್ ಲೆಕ್ಕ ಇದು?
ಹೌದಲ್ಲಮ್ಮ, ಎಲ್ ಸಂಬಂಧ ಇಲ್ಲ ಅಂತ ಸಂಬಂಧ ಇಲ್ಲ ಅಂತ ಹೇಳಿಲ್ಲ ಅವರು.
ರೂಲ್ಸ್ ನಿಮ್ಗೆ ನೀವು ತಿಂಗಳಿಗೆ ಒಂದ್ ರೂಲ್ಸ್ ಅದಾವ ಗೊತ್ತಿದಾವ್ರಿ ರೂಲ್ಸ್.
ಎಲ್ I C renew
ಆ ಬಾಂಡ್ನಾಗ ಇರೋದ ಬುಕ್ನಾಗ ಇರೋದ ಅಥವಾ ಬುಕ್ ಕೊಡ್ರಿ, ಇದು ಹಳೇದೈತ್ರಿ ಇದು.
ತಕೊಳ್ಳಿ ತಕೊಳ್ಳಿ
ಮತ್ತೆ ಇಲ್ರಿ, ಅದಕ್ಕೆ ಸಂಬಂಧ ಇಲ್ಲ ಅಂತ ಐತಿ ಇದು.
ಇದೆಯಾ ಹಂಗ್ ಬರ್ದಾರ? ಇಲ್ಲ ಇಲ್ಲ,
ಮತ್ತ ಹಂಗ ಐತ್ರಿ ಇದು.
ಸಾಕು ಸರ್,
ಮ್ಯಾಗ ನಾನು ಕಳ್ಸೇನ್ರಿ ಅದನ್ನ ರಿಪೋರ್ಟ್ ಜೆರಾಕ್ಸ್ ಮಾಡಿ ಇಟ್ಕೊಳ್ಳೋಣ ಬೇಕಾಗತ್ ನಾಳೆ ಏನೋ
ಆಯ್ತಾಯ್ತು, ಚೆನ್ನಾಗಿ. ಹ್ಮ್
ಸರ್ ಸಾಕಲ್ಲ ಅಷ್ಟು.
ಪ್ರಾಬ್ಲಮ್ ಮಾಡಿ ಬೇಕಾಗತ್ತಂತ ಹೇಳಿ ಜೆರಾಕ್ಸ್ ಮಾಡಿ ಇಟ್ಕೊಂಡ್ರಿ.
ಇದು ಏನ್ ಬರ್ತಾರೆ?
ನಂದಿಷ್ಟು
ನನ್ ಕ್ಲಿಯರ್
ಏನು
ಮಾಡಲಿಷ್ಟು ಲಾಸ್ಟ್
ಮಾಡುವಾಗ ಯಾಕೆ ತಯಾರಿಲ್ರಿ ನೀವು ಎಲ್ಲ?
ಇದು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ ಈಗಲೇ.
ಹ್ಮ್ ಮತ್ತೆ ಎಲ್ I C ಇದು ಕ್ಲೋಸ್ ಮಾಡಿ L I C ಎಷ್ಟೈತಿ ಅದಕ್ಕೆ ಜೋಡಿಸ್ರಿ.
L I C ನಾನೇನು ಎಲ್ I C ಅದಕ್ಕೆ ಜೋಡಿಸ್ಲಿಕ್ಕೆ ಆಗೋದಿಲ್ಲ.
ನಮ್ಗೆ L I ಸಿನೇ ಬೇಡ, ಸಂಘ ಸಂಘಕ್ಕೆ ಬೇಡ ಅಂದ್ರೆ ಎಲ್ I C ಬೇಡ ಸಂಘಕ್ಕೆ.
ಎಲ್ I C ಅದಕ್ಕೆ ಜೋಡಿಸ್ಲಿಕ್ಕೆ ಆಗೋದಿಲ್ಲ. ಡೈರೆಕ್ಟ್ ನಿಮ್ಮ ಅಕೌಂಟ್ಗೆ ಹಾಕೊಡ್ತೀನಿ.
ಅದ್ ನಂಗೆ ಹೇಳಿಲ್ರಿ ರೂಲ್ಸ್.
ಓ, ನೀವು ಯಾರನ್ನ ಬೇಕಾದ್ರೆ ಕೇಳಿ. ಇಲ್ಲಿ ಏನಂತಿದೆ ಅಮ್ಮ ಇಲ್ಲಿ ನೋಡಿ, ಈ ಮೇಡಮ್ ಇಲ್ಲಿ ಏನಿದೆ ಅಂತ ನೋಡ್ಕೊಳ್ಳಿ.
ನಮ್ಮ ರೂಲ್ಸ್ ಎಲ್ಲ ಏ ಮಾಡಿಸ್ಬೇಕಾದ್ರೆ ಹಿಂಗ ಮೂರ ಅದು ತೋರ್ಸ್ಕೊಂಡೆ ಮಾಡಕ್ ಬರಲ್ಲ ಅಂತ ರೂಲ್ಸ್ ಹೇಳ್ಬೇಕಾಗ್ತದೆ.
ಪ್ರಸ್ತುತ ವರ್ಷದಲ್ಲಿ ಮೈಕ್ರೋ ಬಜೆಟ್ ಪಾಲಿಸಿಗಳು ನವೀಕರಣ ಮಾಡಲು ಇದ್ದು ಅವುಗಳ ವಿವರಗಳು ಈ ಕೆಳಗಿನಂತಿದ್ದೇವೆ.
ಏ ಓದೇನ್ ತಗೋರಿ, ಕನ್ನಡ ಓದಾಕ್ ಬರ್ತೈತಿ. ಅವರಸ್ತಿ ಡಿಗ್ರಿ ಓದಿಲ್ಲ ಅಂದ್ರೆ ಡಿಗ್ರಿ ಓದಿ ಹಚ್ಚಕ್ ಏನ್ ಮಾಡಿದ್ರು
ತಮ್ಮ ಸಂಘದ ಸದಸ್ಯರು ಪಾಲಿಸಿ ನವೀಕರಣ ಪಾಲಿಸಿಯನ್ನು
ನೀವು ಸೇರಿ ಓದ್ತಾ
ಸ ಎಲ್ಲ
ಚಾಲ್ತಿಯಲ್ಲಿ ನವೀಕರಣ ಆಯಾ ಸದಸ್ಯರಿಗೆ ಒಪ್ಪಿಗೆ ಪಡೆಯುವುದರ ಮೂಲಕ ಸಂಘದ ಅನುಮೋದನೆಯೊಂದಿಗೆ ಕಚೇರಿಗೆ ನೀಡುವುದು.
ಇದಾರಲ್ಲ.
ನವೀಕರಣದ ಪ್ರೀಮಿಯಂ ಮೊತ್ತ ಸಂಘದಿಂದ ಸಾಲ ಪಡೆದುಕೊಳ್ಳುವ ಅಗತ್ಯ ಇದ್ದಲ್ಲಿ ಅದೇ ಅರ್ಜಿ ಎರಡನೆಯ ಪುಟದಲ್ಲಿ ಮೈಕ್ರೋ ಬಜೆಟ್ ಪಾಲಿಸಿ ನವೀಕರಣ ಮಾಡಿ ಬೇಡಿಕೆ ಸಲ್ಲಿಸುವುದು ಹಾಗೂ ಅರ್ಹತೆಗೆ ಅನುಗುಣವಾಗಿ ಮಂಜೂರಾತಿ ನೀಡುವುದು.
ಹ್ಞೂ
ಅಂದ್ರೆ ನೀವು ಸಾಲ ಏನು ಸಾಲ ಮಾಡಿ ಎಲ್ I C renewal ಮಾಡಿದ್ರೆ ಮಾಡ್ಬೋದು, ಇಲ್ಲ ಅಂದ್ರೆ ಕ್ಯಾಶ್ ಕಟ್ಟಿ ರಿನ್ಯೂವಲ್ ಮಾಡ್ಬೋದು. ಇದಕ್ಕೆ ಎರಡಕ್ಕೆ ನಮಗೆ ಒಪ್ಪಿಗೆ ಇದೆಯಾ ಇಲ್ಲ ಅಂತ ಕೇಳೋದು ಬಿಟ್ಟಂದ್ರೆ ಏನಿಲ್ಲ ಮೇಡಮ್. ನೋಡಿ, ನಿಮ್ಮ ಮಗ ಇದ್ದಾನೆ. ಹಾ, ಇದ್ರಲ್ಲಿ ಏನಿದೆ, ಮೈಕ್ರೋ ಬಜೆಟ್ ಪಾಲಿಸಿ ಇನ್ನು ಮುಂದಕ್ಕೆ ನವೀಕರಣ ಮಾಡುವುದಿಲ್ಲ ಎಂದು ನನ್ನ ಹೇಳಿಕೆ ಪತ್ರ.
ಇದ್ರಿ ಹೇಳಿದ್ದೆ ನಾನು ಕಳ್ಸೇನ್ ತಗೋರಿ, ಮ್ಯಾಗ ಕಳ್ಸೇನ್ ನಂಗೆ.
ಅಂದ್ರೆ ನಾನು ಎಲ್ I C ಅನ್ನ ಇನ್ನು ಮುಂದೆ ರಿನ್ಯೂವಲ್ ಮಾಡುವುದಿಲ್ಲ, ಅಥವಾ ರಿನ್ಯೂವಲ್ ಮಾಡಿದ್ರೆ ಮಾಡ್ಬೋದು, ಮಾಡುದಿಲ್ಲ ಅಂತ ಹೇಳಿದ್ರೆ
ಧರ್ಮಸ್ಥಳ ಸಂಘಕ್ಕೆ ಸಂಬಂಧ ಇಲ್ಲ ಅಂದ್ರೆ ಧರ್ಮಸ್ಥಳ ಸಂಘದಾಗ ಮಾಡ್ಸಿರಿ ಏನೆಲ್ಲ ಸಿ ಸಂಬಂಧ ಸಂಬಂಧ ಇಲ್ಲ.
ಧರ್ಮಸ್ಥಳ ಸಂಘಕ್ಕೂ ಎಲ್ I ಸಿಗೂ ಸಂಬಂಧ ಇಲ್ಲ. ಈಗಲೂ ಹೇಳ್ತೇನೆ ಮೇಡಮ್, ನಾನು
ಸಂಘದಾಗ ಯಾಕೆ ಮಾಡ್ಸಿದ್ರು ಸರ್? ಅವ್ ಹೇಳ್ಬೇಕಾತ್ ರೂಲ್ಸ್. ಅವಾಗ ಏನ್ ರೂಲ್ಸ್ ಇಲ್ಲ.
ಬಿಡ್ರಿ.
ಈ ನಡಂತ ಹಿಂಗ್ ಮಾಡ್ದಾಗ ರೂಲ್ಸ್ ಬರ್ತಾವ ಅವು.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾನು L I C agent. L I C agent ನಿಮ್ಗೆ ಹೇಳ್ತೇನೋ
ನಾವು ಏಜೆಂಟ್ ಅದಾವ್ರಿ, ನಾವು ಧಾರವಾಡ ಮಟ್ಟ ಹೋದ್ವಿ.
ಯಾಕೆ
ಮತ್ತೆ ಈಗ ಏಜೆಂಟ್ ರೀ, ಈಗ ಎಲ್ಲಾ ಪಾಲಿಸಿಗೆ ನೀವು ಜವಾಬ್ದಾರಿಯಾ?
ಹಾ, ಹೋಗ್ ಬಂದ ತಿಳ್ಕೊಂಡೇವಿ ಎಲ್ಲ.
ಈಗ ನಂದು ನಂದೊಂದು ಪಾಲಿಸಿ ಮಾಡ್ತೀರಿ ಮೇಡಮ್, ಈಗ ಒಂದು ಎಲ್ ಐ ಸಿ ಪಾಲಿಸಿ ಮಾಡ್ತೀರಿ, ಅದು ಲ್ಯಾಪ್ಸ್ ಆಗ್ತದೆ, ಆ ಏಜೆಂಟ್ ಹತ್ರ ಹೋಗಿ ಕೊಡಿ ಅಂತ.
ಧಾರವಾಡಕ್ಕೆ ಹೋಗ್ ಬಂದೇವ್ರಿ ಸರ್, ಎಲ್ಲ ಸರ್ನ ಕರ್ಕೊಂಡು ಹೋಗ್ ಬಂದೇವ್ರಿ.
ಹಾಗೆ ಸಂಸ್ಥೆ ವತಿಯಿಂದ ಮಾಡಿದ್ದು ನಿಮ್ಗೆ ಪಾಲಿಸಿ ಹೋಲ್ಡರ್ ಯಾರು? ನೀವು.
ಈ ಸಂಸ್ಥೆ ವತಿಯಿಂದ ಮಾಡಿ ಸಂಸ್ಥೆಗೆ ಸಂಬಂಧ ಇಲ್ಲ ಅಂದ್ರೆ ಹೆಂಗ್ರಿ?
ಸಂಸ್ಥೆ ಸಂಬಂಧ ಇಲ್ಲ ಅಂದ್ರಲ್ಲ, ರಿನ್ಯೂವಲ್ ಮಾಡ್ತೀವಿ.
ಮತ್ತ ಅಂದಿರಲ್ಲ ಈಗ ಧರ್ಮಸ್ಥಳ ಸಂಘದಿಂದ ಸೇರಿ ಸಂಘಕ್ ಮಾಡೈತಿ, ಮತ್ತ ಸಂಘಕ್ಕೆ ಸಂಬಂಧ ಇಲ್ಲ ಅಂದ್ರೆ ಹೆಂಗ್ರಿ?
ಹೌದು, ಸಾ ಡೈರೆಕ್ಟ್ ನಿಮ್ಮ ಅಕೌಂಟ್ಗೆ ಬರ್ತದೆ ಮೇಡಮ್ ಅದು.
ಇಷ್ಟ ಐತಿಲ್ಲ ದಪ್ಪ, ಅದು ದಪ್ಪ ಇಷ್ಟ ಐತಿ.
ಯಾ ನಂಬಿಕೆ ಇಲ್ರಿ, ನಂಬಿಕೆ ಹೋದ್ರು
ನೀವು ಪಾಸ್ಬುಕ್ ಕೊಡಿ, ತರಿಸ್ಕೊಡ್ತೀನಲ್ಲ. ಆದ್ರೆ ಎಷ್ಟು ಬರ್ತದೆ ಅಂತ ಹೇಳಿದ್ರ ಮಧ್ಯದಲ್ಲಿ ಕಿತ್ಕೊಂಡಾಗ ಇಷ್ಟೇ ಬರ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಇದಾಗೈತ್ರಿ.
ನೀವು ಎಲ್ ಐ ಸಿ ಪಾಲಿಸಿ ಕೊಟ್ರಾಯ್ತು, ಆಧಾರ್ ಕಾರ್ಡ್ ಕೊಟ್ರಾಯ್ತು, ಪಾಸ್ಬುಕ್ ಕೊಟ್ರಾಯ್ತು, ನಿಮಗೆ ನಿಮ್ಮ ಅಕೌಂಟ್ಗೆ ಹಾಕೊಡ್ತೀನಿ. ಆದ್ರೆ ಎಷ್ಟು ಬರ್ತದೆ ಗೊತ್ತಿಲ್ಲ, ನಿಮಗೆ ತೆಗೆಸ್ಕೊಡ್ತೀನಿ ಮಧ್ಯದಲ್ಲಿ ಮಾತ್ರ. ಅದೇ ನೀವು ಇಷ್ಟು ವರ್ಷದ ನಂತರ ತೆಗೆದ್ರೆ ಇಷ್ಟೇ ಬರ್ತದೆ ಅಂತ ಹೇಳ್ತೀನಿ. ಸರಿ, ಇವತ್ತು ಬಾ
ಅದು ನಮ್ಮ ರೂಲ್ಸ್ ಮಾಡ್ಲಕ್ಕ ಹೇಳ್ಬೇಕತ್ರಿ. ಈಗ ನಡಂತ್ರ ಯಾರ ಸಂಘ ಸೇರಿಂದ ಎಲ್ಲ ಮಾಡಿಸಿದ ರೂಲ್ಸ್ ನಮ್ಗೆ.
ನೋಡಿ ಮೇಡಮ್, ಈ ರೂಲ್ಸು ಇವತ್ತಿನಿಂದ ಮೊದ್ಲಿಂದ ಆ ಮೊದ್ಲಿಂದ ಇದೆ, ಮೊದ್ಲಿಂದ ಇದೆ ರೂಲ್ ನೋಡ್ಲಿಲ್ಲ ನೀವು ಅಷ್ಟೇ.
ನನ್ನ ಬುಕ್ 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 ತಗೋರಿ. ಬುಕ್ ಅಂತ ಬುಕ್ ಅಂದ್ರ ಇದಕ್ಕ ತಂದ ಬುಕ್ ನ್ಯಾಗ ಗೊತ್ತೈತಿ. ಬುಕ್ ಆದ್ರ ಹುಡುಗಿ ಮಾಡಿದ್ದದ.
ಆಯ್ತು, ನಾವು ಸೋಮವಾರ ಬರ್ತೀನಿ, ಸೋಮವಾರ ಬರ್ತೀನಿ ಆಯ್ತಾ?
ಸೋಮವಾರ ಬರ್ರಿ ಮಾತಾಡೋಣ ಸರ, ತಲೆ ಕಡ್ಸೋಣ ಆಗಿಲ್ಲ. ಏ ಬಾ, ಮಾಡ್ಸಿದೆ ಸೀರೆ.
ಇವತ್ತು ಹಬ್ಬ ಅಂತ ಹೇಳ್ತೀರಲ್ಲ, ಸೋಮವಾರ ಅರ್ಧ ಗಂಟೆ ಕೂತ್ಕೊಂಡು ಏನೋ ಒಂದು ಫೈನಲ್ ಮಾಡಿ ಬಿಡುವ.
ಅರ್ಧ ಗಂಟೆ ಯಾಕೆ? ಸಂಜೆ ಮಟ್ಟ ಹೋಗ್ಬ ಅಂತ ನೋಡ್ರಿ.
ಆಯ್ತು, ಸಂಜೆ ಮತ್ತೆ ಕೂತ್ಕೊಂಡು ನಮ್ಗೆ ಕೆಲಸ ಬೇಕಲ್ಲ ಮೇಡಮ್, ಬೇರೆ ಕೆಲಸ ಬೇಕಲ್ಲ, ನಿಮ್ಗೆ ಕೆಲಸ ಬೇಕಲ್ಲ.
ಸಂಜೆ ಮಟ್ಟ ಕೂತ್ಕೊಂತ ತಗೊಂಬರ್ ಸರ್.
ನಾವು ಸೋಮವಾರ ಬಂದು ಏನು ಅಂತ ಒಂದು ಇತ್ಯರ್ಥ ಮಾಡಿಬಿಡುವ ಆಯ್ತಾ?
ಹ್ಮ್ ಹ್ಮ್
ಒಂದು ಕ್ಲಿಯರ್ ಮಾಡುವ. ಇದು ಮತ್ತೆ ನೀವು ಹಾಕೊಂಡು ಕ್ಲಿಯರ್ ಮಾಡಿ ಆಯ್ತಾ? ಮತ್ತೆ ಯಾಕೆ
ಫುಲ್ ಕ್ಲಿಯರ್ ಮಾಡಲ್ಲ ನಾನು ಸರಿ ಆಗ ಮಟ್ಟ. ನಂದು ನಂದು ನಮಗ ನಿಮ್ಗ ಸಂಬಂಧ ಏನ ಇರ್ಬಾರ್ದು ಅದ ವ್ಯವಹಾರ.
ಏನಿರ್ಬಾರ್ದು, ಬರ್ದು ಕೊಡ್ತೀನಿ.
ವ್ಯವಹಾರ ನಮಗ ನಿಮ್ಗೆ ಏನ್ ಬೇಡ ಅದ.
ನಮ್ಗೆ ನಿಮ್ಗೆ ಏನ್ ಎಲ್ I C ವ್ಯವಹಾರ ಅಂದ್ರೆ ನೀವು ತರ್ಸ್ಕೊಳ್ಬೇಕು.
ಎಲ್ಲಾ ವ್ಯವಹಾರ ಬೇಡ ನಮ್ಗ. ಎಲ್ಲಾ ಸಂಘ ಸೇರಿಂದ ಸಂಘಕ್ಕೆ ಸಂಬಂಧ ಪಟ್ಟಿದ್ದದ.
ಸಂಘಕ್ಕೆ ಸಂಬಂಧ ಇರುದಿಲ್ಲ ಮೇಡಮ್.
ನಮಗೆ ಗೊತ್ತಿಲ್ಲ, ಅದನ್ನ ರೂಲ್ಸ್ ಹೇಳಿಲ್ಲ ನಮ್ಗೆ.
ಆ ಸಂಘಕ್ಕೆ ಸಂಬಂಧ ಇರುದಿಲ್ಲ ಅದು. ಯಾಕೆ
ಸಂಘ ಸೇರಿಂದ ಯಾವ ರೂಲ್ಸ್ ಹೇಳಿಲ್ಲ. ಈ ರೂಲ್ಸ್ ಅಲ್ಲೂ ಬಿಡ್ತಾವ್ರಿ ಅವು, ಸಾವಿರ ರೂಲ್ಸ್ ಅದಾವು.
ನೀವೇ ಅಧ್ಯಕ್ಷರಾಗಿದ್ರಿ, ಎಲ್ಲ ಗೊತ್ತಿರ್ಬೇಕು ಮಾರ್ರೆ.
ಯಾ ಅಧ್ಯಕ್ಷ ಆಗಿದ್ದ ಗೊತ್ತೈತ್ರಿ, ಎಲ್ಲ ತಿಳ್ಕೊಂಡ ಬಂದೈತಿ.
ಆ ಈಗ ನೀವೇ ಅಧ್ಯಕ್ಷರಾಕೊಂಡು ಈ ಮಾತಾಡ್ತಿದ್ರೆ ಏನ್ ಮಾಡ್ಲಿಕ್ಕಿದೆ ಮೇಡಮ್? ಈಗ ಬೇಲಿ ಎದ್ದು ಹೊಲ ಬಿದ್ದಂಗಾಯ್ತು.
ನಮಗ ಅದ್ ರೂಲ್ಸ್ ಹೇಳಿಲ್ರಿ. ರೂಲ್ಸ್ ಹೇಳಿ ಸಂಘ ಎಲ್ಲ ಮಾಡಿಸ್ಬೇಕಾಗ್ತದೆ.
ಯಾರೇ ಈಗ ಸಾಮಾನ್ಯ ಒಬ್ಬ ಸದಸ್ಯ ಗೊತ್ತಿಲ್ಲ ಅಂದ್ರೆ ಮೇಡಮ್ ಏನು ಮಾತಾಡ್ಬೋದು? ಒಕ್ಕೂಟದ ಅಧ್ಯಕ್ಷ ಆಗಿ ಬೇಕಾದಷ್ಟು ಕಾರ್ಯಕ್ರಮ ಮಾಡಿದ್ರಿ ಅಂತ ಜವಾಬ್ದಾರಿ ಜವಾಬ್ದಾರಿಯಿಂದ ತಕೊಂಡು ತಕೊಂಡಿದ್ದೀರಿ ಅಂತ ಹೇಳ್ತೀರಿ.
ಮಾಡೇನ್ರಿ, ಮಾಡಿದ್ ತಿಳ್ಕೊಂಡ ಮಾಡಿದ್ರು ಇನ್ನೂ ಕುಂತಿದ್ದೀರಿ.
ಇಷ್ಟು ಈಗ ಗೊತ್ತಿದ್ದು ಈಗ ಮಾಡ್ತೀರಿ, ಆಯ್ತಾ?
ಸ್ವಲ್ಪ ತೆಗದ್ರಿ, ಇದು ಜೆರಾಕ್ಸ್ ಮಾಡಿಸ್ತಿದ್ದು ಒಂದೊಂದು.
ಹಾ ಆಯ್ತು, ಓಕೆ. ಅಲ್ಲಿ ಬರೀರಿ ಸಂಘದ ಏನ್ ನಿರ್ಣಯ ಇದೆ, ಇವರಿಗೆ ಸಂಘದ ಸ್ಟೇಟ್ಮೆಂಟ್ ಅನ್ನ ನೀಡಲಾಗಿದೆ ಅಂತೇಳಿ, ಆಯ್ತಾ?
ಮತ್ತೆ ಇರ್ತದೆ phone.
Hello.
Hello hello madam ಅವ್ರೆ, ನಮಸ್ಕಾರ. ಹೇಳ್ರಿ ಮೇಡಮ್.
ಅದ ಸರ್, ನಾವು ಶಿಸ್ನಾದಿಂದ ರೀ ಸರ್ ಮಾತಾಡೋದು.
ಹಾಂ, ಗೊತ್ತಾಯ್ತು ಹೇಳ್ರಿ. ರೇಖಾ ರೇಖಾ ರೇಖಾ
ಸರ್, ಅವ್ರು ಮೊನ್ನೆ ಸಹಿ ಮಾಡಂದ್ರು ಬಾಂಡ್ ಕಳ್ಸಿದ್ದಲ್ರಿ, ಅದಕ್ಕೆ ಸಹಿ ಕೊಟ್ಟಿಲ್ಲಲ್ರಿ. ಇವತ್ತು ಮತ್ತೆ ಬಂದು ಹಬ್ಬ ರೀ, ಜ ಲಕ್ಷ್ಮೀ ಕುಂದ್ರಸಾಕತ್ತೇವೆ ರೀ, ಮನ್ಯಾಗ ಬಂದು ಗಲಾಟೆ ಮಾಡಾಕತ್ತಾರೆ ರೀ.
ಹಾಂ, ಎಲ್ಲ ವೀಡಿಯೋ ಮಾಡ್ಕೊಳ್ರಿ ಮೇಡಮ್ ಅವ್ರೆ, ವೀಡಿಯೋ ಮಾಡ್ಕೊಳ್ರಿ. ನಾವು ಯಾವ
ಮಾಡ್ಯಾರ ಸರ, ಗಲಾಟೆ ಮಾಡಿದ್ರು ಹೊಳ್ಳಿ ನೀವು ಗಲಾಟೆ ಮಾಡಕ್ಕೆ ಹೋಗ್ಬೇಡ್ರಿ, ನೀವು ಬ ಯಾವಾಗಿದ್ರೆ ಆರಾಮ ಹಬ್ಬ ಆಗಿಂದ ಬರ್ರಿ ಮಾತಾಡ್ತೇನೆ, ನನಗೂ ಅನುಕೂಲ ಐತಿ ಮಾತಾಡ್ತೇನೆ ಅಂತಂದೆ ರೀ ಸರ್ ನಾನು.
ಹ್ಞೂ ಹ್ಞೂ ಅಷ್ಟೇ, ನಾವು ಕೇಳಿದ ರೆಕಾರ್ಡ್ಸ್ ತೊಗೊಂಬರ್ರಿ. ಸುಮ್ಮನೆ ಯಾಕೆ ನೀವು ಆಗಲೆಲ್ಲ ಪದೇ ಪದೇ ನನ್ನ ಹತ್ರ ಬರ್ತೀರಿ?
ಸರ್, ಈಗ ಪಾಸ್ಬುಕ್ ಕೊಡ್ತೇನೆ ರೀ, ಪಾಸ್ಬುಕ್ ಕೊಡಲಿಲ್ಲ ರೀ ಸರ್. ಈಗ ಹದಿನೈದು ದಿನದಿಂದ ಪಾಸ್ಬುಕ್ ತರ್ತಾನನ್ರಿ. ಈಗ ಅವು ಏನೋ ರಿಮೋಟ್ ರೀ, ಯಾವ ಒಂದು ಚೆಕ್ಕಿ ತಂದು ಕೊಟ್ರನ್ರಿ ಅವ ಅಂತ ರೀ ರಿಪೋರ್ಟ್ ಅವರು.
ಹ್ಞೂ <laughs> ಅವೆಲ್ಲ ನಡೆಯಲ್ಲ ರೀ, ಬ್ಯಾಂಕಿನ ಪಾಸ್ಬುಕ್ಕ ಬೇಕು.
ಬ್ಯಾಂಕ್ ಪಾಸ್ಬುಕ್ ಒಂದು ತಂದು ಕೊಡ್ತಾನೆ ಅಂದ್ರೆ ಈಗ ರಿಪೋರ್ಟ್ ಕೊಡಾಕ್ತಾರೆ, ಒಂದು ಚೆಕ್ಕಿ ರಿಪೋರ್ಟ್ ಕೊಟ್ಟಾರ ರೀ ಅವ್ನು
ಅವೇನಿದಾವೆ ಅವೆಲ್ಲ ವಾಟ್ಸಪ್ ಹಾಕಿ ಅಮ್ಮ. ಆ ಬ್ಯಾಂಕಿನ ಸ್ಟೇಟ್ಮೆಂಟ್ ಬ್ಯಾಂಕಿನ ಸ್ಟೇಟ್ಮೆಂಟ್ ತಂದು ಕೊಟ್ಟಾರ ಅವರು?
ವಾಟ್ಸಪ್.
ಯಾವ ಬ್ಯಾಂಕ್ ಅಂತ ಬ್ಯಾಂಕಿನ ಹೆಸರು ಐತೆ ಅದರಲ್ಲಿ?
ಏನು ಅವು ದಿನದ ಕಾಣವಲ್ದು ರೀ ಸರ್, ಅಕ್ಷರ ಕಾಣವಲ್ದು ಹಂಗೆ ಐತ್ರಿ ಅದು ಹಾಳೆ ಎಲ್ಲ.
ಹಾಂ, ನನಗೆ ವಾಟ್ಸಪ್ ಹಾಕ್ರಿ, ನೋಡ್ತೀನಿ ನಾನು.
ಹಾಂ, ಹೋಸ ಹಾಕ್ತಾನೆ ಸರ್. ಹಾಂ,
ಹಾಂ, ಹೊಸ ಹಾಕ್ರಿ, ಒಂದು ಸ್ವಲ್ಪ ಕ್ಲೀನಾಗಿ ಬರಂಗೆ ಹಾಕ್ರಿ.
ಐತ್ರಿ, ಹಾಕಿ ಕಳಿಸ್ಲಿ ರೀ. ದೀಪಾವಳಿ ಹಬ್ಬದಾಗ ಬಂದು ಗಲಾಟೆ ಮಾಡ್ಯಾರ ರೀ ಅವ್ರು.
ವೀಡಿಯೋ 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 ಮಾಡಿದ್ದು ಆ ವೀಡಿಯೋ ಕಳಿಸಿ, ಅದನ್ನ ಕಳಿಸಿ ಕಳಿಸಿ ಮೇಡಮ್.
ಹಾಂ, ಕಳ್ಸೋಣ ಸರ್, ಆಯ್ತು. ಹ್ಞೂ ಹ್ಞೂ ಆಯ್ತು.
ಹಾಂ, ಅದು ಹಾಕೋಣಂತೆ, ಯೂಟ್ಯೂಬಲ್ಲಿ ಹಾಕೋಣಂತೆ. ಹಿಂಗೆ ಸರಿ ಹೋದ್ರಾ ಇದ್ದಾರಾ ಮೇಡಮ್ ಅವರು?
ಹ್ಞೂ ಹೋದ್ರಿ ಸೋಮವಾರ ಬರ್ತೀವಿ. ಗಲಾಟೆ ಮಾಡೋ ಅವಶ್ಯಕತೆ ಇಲ್ಲ ರೀ. ಗಲಾಟೆ ಮಾಡಿ ನಾ ಮುಂದೆ ಕಂಪ್ನಿ ಮತ್ತು ಮುಂದೆ ಆಫೀಸಿಗೆ ಎಲ್ಲರೂ ಹೇಳ್ಬೇಕಾಕತಿ, ನೀವು ಗಲಾಟೆ ಮಾಡಲ್ಲ ಹಬ್ಬದಾಗ ಅಂತಂದರು. ಏ ಸೋಮವಾರ ಬರ್ತೀವಿ ತಗೋರಮ್ಮ ಅಂತ ಹೇಳಿ ಹೋಗ್ಯಾರ.
ಹ್ಞೂ ಹ್ಞೂ ಅಷ್ಟೇ ಅಷ್ಟೇ, ಏನಿಲ್ಲ, ಒಂದು ಕಂಪ್ಲೇಂಟ್ ಕೊಟ್ಬಿಡಿ ಹೋಗಿ.
ಹ್ಞೂ
ಇನ್ನು ಅತಿ ಓವರ್ ಮಾಡಿದ್ರು ಅಂದ್ರೆ ಅವರು.
ಅಷ್ಟೇ ಮಾಡ್ತಾನೆ ರೀ ಸರ್. ಇವತ್ತು ಗದ್ದಲ ಮಾಡ್ಯಾರಲ್ರಿ, ಅಷ್ಟೇ ಮಾಡ್ಬೇಕು. ಇದೆಲ್ಲ ನ್ಯೂಸ್ ಆಗ್ಬೇಕು ರೀ ಸರ್. ಇದು ಹಬ್ಬದಾಗ ಬಂದು ಗಲಾಟೆ ಮಾಡ್ಯಾರ ಅನ್ನೋದು ನ್ಯೂಸ್ ಆಗ್ಬೇಕು ರೀ. ಅದನ್ನ ನ್ಯೂಸ್ ಇಟ್ಟ ಬೇಸಿಕ್ ನ್ಯೂಸ್ ಇರ್ಬೇಕು ನೋಡಿರಿ ಸರ್.
ಹಾಂ ಸರ್, ಆ ವೀಡಿಯೋ ಹಾಕಿ ಮೇಡಮ್, ವೀಡಿಯೋ ಹಾಕಿ, ನಾನು ಹಾಕಿ ಯೂಟ್ಯೂಬಲ್ಲಿ ಹಾಕ್ತೀನಿ ಮೇಡಮ್.
ಹಾಂ, ಹಾಕ್ತಾನೆ ರೀ, ಈಗ ಜಸ್ಟ್ ಹಾಕ್ತಾನೆ ರೀ. ಆಯ್ತು ರೀ. ಹ್ಞೂ
ನಿಮ್ಗೇನು ಪ್ರೋತ್ಸಾಹ ಬೇಕಾ ಅದು ಪ್ರೋತ್ಸಾಹ ಕೊಡ್ತೀವಿ ಹೇಳಿ ಮೇಡಮ್. ತಲೆ ಕೆಡಿಸ್ಕೋಬೇಡಿ, ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡಿ ಮೇಡಮ್ ಅವರೇ.
ಆಯ್ತು ರೀ ಸರ್.
ಬೇಕಾದ್ರೆ ಲಾಯರ್ ಕೂಡ ಎಲ್ಲ ಒದಗಿಸ್ತೀವಿ ಮೇಡಮ್ ಅವರೇ.
ಹಾಂ, ಆಯ್ತು ಆಯ್ತು
ಲೀಗಲಾಗೆ ಫೈಟ್ ಮಾಡೋಣ. ಅವ್ರಿಗೆ ಏನು ಇಲ್ದಿದ್ದೇ ಅವ್ರು ಇಷ್ಟೊಂದು ಆಟ ಆಡ್ತಿದ್ದಾರೆ ಅಂದರೆ ನಾವು ಇಟ್ಕೊಂಡು ಯಾಕೆ ಇದೆ ಮಾಡೋದು?
ಸರ್. ಅದನ್ನ ಬಿಟ್ಟು ನಾ ಏನಂದೆ, ನಂದು ಎಲ್ I C ಸ ನಲ್ವತ್ತು ಸಾವಿರ ಐತಿ, ಅದನ್ನು ನಂದು ಉಳಿತಾಯ ಎಲ್ಲ ಸೆಟ್ ಮಾಡ್ಕೊಂಡು ಇನ್ನೊಂದು ಐದು ಸಾವಿರ ಹಿಂಗೆ ಆಕ್ಕತಿ, ನಾ ಕ್ಲಿಯರ್ ಮಾಡ್ತೇನೆ, ನಾನು ತಗೊಂಬರ್ತಾನೆ, ಕ್ಲಿಯರ್ ಮಾಡ್ತಾನೆ, ಅದಕ್ಕೂ ತಯಾರಿಲ್ಲ ರೀ ಅದು.
ಹ್ಞೂ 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 ಅದಕ್ಕೂ ತಗೊಂಬರಂಗಿಲ್ಲ ರೆಕಾರ್ಡ್ಸ್ ಅವರು.
ಹಾಂ, ಅದಕ್ಕೂ ಅವ್ರು ತಯಾರಿಲ್ಲ. ಅದಕ್ಕೆ ಸಂಬಂಧ ಇಲ್ಲ ಅಂದ್ರೆ ಎಲ್ I C ಸಂಬಂಧ ಇಲ್ಲ ಅಂತಾರೆ ರೀ ಒಟ್ಟು ಧರ್ಮಸ್ಥಳ ಸಂಘಕ್ಕೆ.
ಅಂದ್ರೆ ಅಲ್ಲ ರೀ, ಮತ್ತು ದುಡ್ಡು ಕಟ್ಟೋದು ನಾವು ಧರ್ಮಸ್ಥಳ ಸಂಘದಲ್ಲೆಲ್ಲ ಕಟ್ಟೋದು, ಮತ್ತು ಬೇರೆ ತಲ್ಲಿ ಕಟ್ತೀವಿ ಅಂತ ಅದು.
ಹ್ಞೂ ರೀ, ಅರ್ಥ ವಾದಕ್ಕೆ ನನ್ಗೆ ವಾದಾಕ್ತಾರೆ ರೀ. ನಿನಗೇನು ಗೊತ್ತಾಕತ್ತಮ್ಮ, ನಾ ಹೇಳಿದ್ದು ನಿಮಗೆ ಅರ್ಥ ಆಗಲ್ಲ ಅಂದೆ.
ಹ್ಞೂ
ಅದಕ್ಕೆ ನೀ ನೀ ಹೇಳಿದ್ದು ನಮಗೆ ಅರ್ಥ ಆಗಲ್ಲ, ನಾ ಹೇಳಿದ್ದು ನಿಮ್ಗೆ ಅರ್ಥ ಆಗಲ್ಲ ಅಂತ ಅಂದೆ ರೀ ನಾನು.
ಹ್ಞೂ ಅಷ್ಟೇ ಅಷ್ಟೇ ನಮ್ಗೆ ರೆಕಾರ್ಡ್ಸ್ ಒಂದೇ ಕೊಡ್ರಿ. ನೀವು ಎಲ್ I C ಎಲ್ಲಿ ಕಟ್ಟಿರ ಆ ರೆಸಿಪ್ಟ್ ಕೊಡಿರಿ. ಆ ಬಾಂಡು ಇಲ್ಲೆಲ್ಲ ಚೆಕ್ ಮಾಡ್ಕೊಂಡ್ ಬರ್ತೀವಿ, ಅದು ಆ್ಯಕ್ಟಿವ್ ಇರಬೇಕು. ಮತ್ತು ಬ್ಯಾಂಕಿಂದ ಏನು ಸ್ಟೇಟ್ಮೆಂಟ್ ಆಯಿತೋ, ಬ್ಯಾಂಕಲ್ಲಿ ನಮ್ಮ ಸಾಲ ಎಷ್ಟಾಯ್ತೋ, ಇನ್ನು ನಮಗೆ ಬರೋದಾಯ್ತೋ ನಿಮಗೆ ಬರೋದಾಯ್ತೋ ಅದನ್ನೆಲ್ಲ ನೋಡ್ಕೊಂಡು ನಾವು ಕಟ್ಟಿಬಿಡ್ತೀವಿ ಅಂತ ಹೇಳ್ರಿ.
ಹ್ಞೂ ರೀ.
ನಾವು ಬ್ಯಾಂಕಲ್ಲೇ ಹೋಗಿ ಕಟ್ತೀವಿ. ನಿಮ್ಗೆ ಯಾವ ಬ್ಯಾಂಕ್ ಕೊಟ್ಟದೋ ಆ ಬ್ಯಾಂಕಲ್ಲಿ ಹೋಗಿ ಕಟ್ತೀವಿ. ನಮಗೆ ಬಡವ್ರ ದುಡ್ಡೇ ಕೊಟ್ಟಿರೋ ಸಾಲ, ನೀವೇನು ಸಾವ್ಕಾರ ದುಡ್ಡು ಏನು ಕೊಟ್ಟಿಲ್ಲಲ್ಲ, ಅದಕ್ಕೆ ನಾವು ಮೋಸ ಮಾಡಲ್ಲ, ಬ್ಯಾಂಕಿಗೆ ಹೋಗಿ ಕಟ್ತೀವಿ.
ಹ್ಞೂ,
ಆ ಬ್ಯಾಂಕಿಗೆ ಸ್ಟೇಟ್ಮೆಂಟ್ ಕೊಡ್ರಿ ಮೊದಲು ನಮಗೆ ಅಂತ ಹೇಳ್ರಿ ಅಷ್ಟೇ.
ಅದನ್ನ ಕೇಳೇವ್ರಿ ಸರ್, ಅದನ್ನ ಕೊಡಕ್ಕೆ ತಯಾರಿಲ್ಲ ಅವ್ರಿಗೆ. ಅದನ್ನ ಕೇಳೋದ ಅನುಭವ.
ಕೊಡಕ್ಕೆ
ನಾನು ಸಂಘ ಬಿಟ್ಟಾಗಿಂದ ಕಟ್ಟೋದು ಬಿಟ್ಟಾಗಿಂದ ಅದನ್ನ ಕೇಳ್ಕೊಂತಾನೆ, ಅದನ್ನ ಕೊಡಕ್ಕೆ ತಯಾರಿಲ್ಲ ಅವ್ರು.
ನಾವು ನೀವು ಕೊಡಕ್ಕೆ ತಯಾರಿಲ್ಲ, ನಾವು ಕಟ್ಟಕ್ಕೆ ಕೂಡ ತಯಾರಿಲ್ಲ ರೀ ಅಂತ ಹೇಳ್ರಿ. ಸುಮ್ಮನೆ ನೀವು ಕಟ್ಟು ಅಂತ ಹೇಳ್ತೀರಿ, ಇವತ್ತು ಇವತ್ತು ಐದು ಸಾವಿರ ಐತೆ ಅಂತ ಕಟ್ಸು ಅಂತ ಹೇಳ್ತೀರಿ, ಮುಂದಿನ ವಾರ ಬಂದು ಇನ್ನೂ ಐತೆ ಅಂತ ಕಟ್ತಾರೆ, ಎಲ್ಲಿಗಂತ ಕಟ್ಟೋದು?
ಹ್ಞೂ,
ಅದಕ್ಕೆ ಕ್ಲಿಯರ್ ಕಟ್ಟಾಗಿ ಒಂದಟ್ಟೆ ಜಮಾ ಮಾಡಿ ನಾವು ಸೈಡ್ಗೆ ಹೋಗ್ಬಿಡ್ತೀವಿ. ನಮ್ಗೆ ಈ ಸಂಘ ಬೇಡ, ನಮಗೆ ಸ್ಟೇಟ್ಮೆಂಟ್ ಒಂದೇ ಕೊಟ್ಬಿಡ್ರಿ ನೀವು ಅಂತ ಹೇಳ್ರಿ.
ನಾವು ಅದನ್ನ ಹೇಳಾಕ್ತೇವೆ ಸರ್, ಇದು ಗಲಾಟೆ ಬೇಡ ನಮ್ಗೆ, ನಮ್ಮ ಮನೇಲಿ ಇವರು ಹಿಂಗೆ ಇದ್ದಾರೆ, ನಮ್ಗೆ ಗಲಾಟೆ ಬೇಡ, ಸರಿ ಮಾಡ್ತೇವೆ ಅಂದ್ರೆ ಸರಿ ಮಾಡಕ್ಕೆ ತಯಾರಿಲ್ಲ ರೀ ಅವ್ರು.
ಹ್ಞೂ ಹಾಂ ಹ್ಞೂ ಹ್ಞೂ ಒಟ್ಟು ಲೂಟಿ ಮಾಡಕ್ಕೆ ಬರ್ತಾವ್ರೆ ಅಷ್ಟೇ ಅವರು.
ಹ್ಞೂ ರೀ, ಬರೀ ಗಲಾಟೆ ಮಾಡೋದು. ಓಕೆ ಮಾಡಿರಿ, ಅದನ್ನ ಸರಿ ಮಾಡೋಕ್ಕೂ ತಯಾರಿಲ್ಲ ಅವ್ರು.
ಹ್ಞೂ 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 ಸರಿ ನ ಸರಿ ನಮ್ಮ ಯೂಟ್ಯೂಬಲ್ಲಿ ಹಾಕ್ತೀನಿ, ಆ ರೆಕಾರ್ಡ್ಸ್ ಎಲ್ಲ ಕಳಿಸಮ್ಮ, ಯೂಟ್ಯೂಬಲ್ಲಿ ಹಾಕ್ತೀನಿ ನಾನು.
ಹ್ಞೂ, ಕಳಿಸ್ತೇನೆ ನೋಡಿರಿ ಈಗ.
ಹಾಂ ಹಾಂ ಸರಿ ಮ್ಯಾಮ್, ಓಕೆ ಮ್ಯಾಮ್.
ಹಾಂ, ಆಯ್ತು ಆಯ್ತು. ಹ್ಞೂ ಹ್ಞೂ,
ಹಂಗೆ ಪ್ರಾಬ್ಲಮ್ ಯಾವಾಗನ ಫೋನ್ ಮಾಡಿ ಅಮ್ಮ, ಫೋನ್ ಎತ್ತೀವಿ. ಹಾಂ ಹಾಂ thanks ಅಮ್ಮ.
ಆಯ್ತು ಆಯ್ತು ರೀ ಸರ್. ಹ್ಞೂ ಹ್ಞೂ.
ಸರಿ ಮ್ಯಾಮ್, ಸರಿ, Okay okay.